ಗಣಪತಿ ಏನಿದೆ ಪ್ಯೂರು ಡೈಮಂಡ್ ಆ್ಯಂಡ್ ಬಂಗಾರದ. 1 ಲಕ್ಷ 2 ಲಕ್ಷ ಗಣಪ, ಹಬ್ಬಬ್ಬ ಅಂದ್ರೆ 5 ಲಕ್ಷ ಗಣಪ ನೋಡಿರ್ತೀವಿ. ಬಟ್ ಇಲ್ಲಿರೋ ಗಣಪ ಬರೋಬ್ಬರಿ 12 ಲಕ್ಷ ಗಣಪತಿ. ಒಂದು ಗಣಪ 12 ಲಕ್ಷ ರೂಪಾಯಿ. ತೋರಿಸ್ತೀನಿ ನೋಡಿ. ನೋಡಿ, ನಿಮಗೆ ಪ್ರತಿ ವಜ್ರ, ಡೈಮಂಡು, ವಜ್ರ, ಬಂಗಾರ ಪ್ರತಿ ಮೂರ್ತಿ ಗಣಪನ ಮೂರ್ತಿ ಮಾಡಿದ್ದಾರೆ. CC camera ಕೂಡ ಇದೆ ನೋಡಿ. ಫೋಟೋ ತೆಗಿ.
ತುಂಬ ಚೆನ್ನಾಗಿದೆ. ಈ ವರ್ಷನೇ ಬಂದಿದ್ದು.
ಈ ವರ್ಷನೇ ಜಾಸ್ತಿ ಅಡ್ವರ್ಟೈಸ್ಮೆಂಟ್ ಹೋಗಿದೆ.
ಹಾಂ, ಪೇಪರಲ್ಲೆಲ್ಲ ಬಂದಿದೆ.
1 ಲಕ್ಷ 2 ಲಕ್ಷ ಗಣಪತಿ ನೋಡಿರ್ತೀರ, ಬರೋಬ್ಬರಿ 12 ಲಕ್ಷ ಗಣಪ. ಪ್ರೋಮೋ ಮುಗಿ ಪ್ರೋಮೋ ನಡೀತಾ ಇದೆ. ಇದು ಮುಗಿಸ್ಕೊಂಡು ಹೊರಗೆ ಬಂದರೆ ತಿಂಡಿ ಇದು ಮಾಡಿಕೊಂಡು ಹೀಗೆ ಕುಡ್ಕೊಂಡು ಗ್ರೌಂಡಲ್ಲಿ ಗಾಡಿ ಯಾರಣ್ಣ ಇಲ್ಲಿ ಹಾಕಿದ್ದು, ಗಾಡಿ ಯಾರು ಹಿಂಗೆ ಹಾಕಿದ್ದು? ನಮ್ಮದೇ ಗಾಡಿ ಅಲ್ಲಿ ಹಾಕಿದ್ದನ್ನು.
ಹಿಂದ್ಗಡೆ ಗಾಡಿ ಇರ್ತಾವಲ್ಲ, ತೆಗೆದು ಹಾಕ್ತಾರೆ.
ನೋಡಿ ನೋಡಿ, ಟಡನ್ ಟಡನ್. ಆಟ ಆಡೋಕ್ಕೆಲ್ಲ ಇದ್ದಾವೆ, ಬಟ್ ಇವಾಗ ಕ್ಲೋಸ್ ಆಗಿದೆ. ನಾವು ಮಧ್ಯಾಹ್ನ ಟೈಮ್ ಬಂದಿದ್ದೀವಲ್ಲ, ಹಂಗಾಗಿ ಕ್ಲೋಸ್ ಆಗಿದೆ. ಎಲ್ಲ ತಿಂಡಿ ಮೇಳ, ಆಟ ಆಡೋದು ಪ್ರೋಗ್ರಾಮ್ ಇದೆ ಇವತ್ತೊಂದು. ನೋಡಿ, ಆಲ್ ಓಕೆ ಬರ್ಬೋದು ಇವತ್ತು. ಸೌಂಡ್ ಚೆಕಿಂಗ್ ನಡೀತಾ ಇದೆ. ಕೆಂಪೇಗೌಡ ಗ್ರೌಂಡ್ಸ್. ಅದು ಪ್ಯೂರು ಗಣಪತಿ ಏನಿದೆ ಪ್ಯೂರು ಡೈಮಂಡ್ ಆ್ಯಂಡ್ ಬಂಗಾರದಿಂದನೇ ಮಾಡಿರೋದಂತೆ. ಸೊಲ್ಲಾಪುರದಿಂದ ತರಿಸಿರೋ ಗಣಪತಿ ಅದು. ಸೊಲ್ಲಾಪುರ, ದುಬೈ.
ಹಂಗೆ ತರಿಸಿರೋಂಥ ಗಣಪತಿ. ಆಲೋಕೆ ಫಂಕ್ಷನ್ ಇದೆ ಇವತ್ತು, ಆಲೋಕೆ ಪ್ರೋಗ್ರಾಮ್ ಇದೆ ಇವತ್ತು. ಅದಕ್ಕೆಲ್ಲ ಸಿಸ್ಟಮ್ ಇದಕ್ಕೆ ರೆಡಿ ಇದೆ ನೋಡಿ, ಜೋಕಾಲಿ ಆಡೋಕ್ಕೆ. ಹೇಗಿದೆ ನೋಡಿ ಗುರು ಎಲ್ಲ. ಇನ್ನೂ ನೈಟ್ ಹೊತ್ತಲ್ಲಿ ಬಂದರೆ ಇನ್ನೂ ಸಖತ್ತಾಗಿರುತ್ತೆ. ಬಟ್ ಇವಾಗ ನಾವು ಪ್ರೆಸೆಂಟ್ ಇದೀವಲ್ಲ, ಹಂಗಾಗಿ. ನಾನು ಆಲಪ್ಪ ಗಿಚ್ಚ ರೆಡಿ ಆಗ್ಯ ನನಗೆ, ಗಿಚ್ಚಿ ರೆಡಿ ಆಗ್ಯಾನ ಆಲಪ್ಪ, ಹಂಗಾಗಿ. ಓಕೆ, ಬಾಯ್ ಬಾಯ್.
ಸಬ್ಸ್ಕ್ರೈಬ್ ಮಾಡಿ.
ಹ್ಞೂ ಸರಿ, ಕಳಿಸ್ತೀನಿ.
ನಾನು ಕನ್ನಡಿಗ ಅಂತಿದ್ದೇನೆ. ಇಲ್ಲ, ನನಗೆ ಓದಕ್ಕೆ ಬರಲ್ಲ.
MG ಕನ್ನಡಿಗ ಅಂತಿದೆ.
ಅದೇನ ಕೈಗೆ ಹಾಕೊಂಡಿರೋದು?
ಹಾಂ, ಕನ್ನಡಿಗ ಅಂತಿದೆ. ಬಟ್ ಅದ್ರ ಕೈಗೆ ಹಾಕೊಂಡಿರೋದು ಕನ್ನಡದಲ್ಲಿ, ಅದರಲ್ಲಿರೋದು ಇಂಗ್ಲೀಷ್. ಓಕೆ, ಒಂದು ಎಡಿಟ್ ಮಾಡೋಕ್ಕೆ ಕೊಡಿ ಅಂಕಲ್, ಹುಡುಕೊಡ್ತೀನಿ.
ಇದೇ ಕೆಲಸನ ನಿಮ್ಮದು?
ಹ್ಞೂ.
Photo video.
12 lakh Ganapati. ಕಾಣಿಸೋದಿಲ್ಲ ಅಲ್ಲಪ್ಪ.